ಗಾಂಧೀಜಿ ಹಂತಕ ನಾಥೂರಾಮ್ ಗೋಡ್ಸೆಯನ್ನು ಈ ದೇಶದ ಸುಪುತ್ರ ಎಂದು ಈ ಹಿಂದೆ ಹೇಳಿದ್ದ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಈಗ ಮುಸ್ಲಿಮರನ್ನುದ್ದೇಶಿಸಿ ನಮಕ್ ಹರಾಮ್ಗಳು ಅಂತ ಹೇಳಿದ್ದಾರೆ. ಬಿಹಾರದ ಅರ್ವಾಲ್ ಜಿಲ್ಲೆಯಲ್ಲಿ ನಡೆದ ಸಾರ್ವಜನಿಕ ಸಭೆಯೊಂದರಲ್ಲಿ ಕೇಂದ್ರ ಸಚಿವ ಮತ್ತು ಬಿಜೆಪಿ ಸಂಸದ ಗಿರಿರಾಜ್ ಸಿಂಗ್ ಅವರು ಮುಸ್ಲಿಂ ಸಮುದಾಯದ ವಿರುದ್ಧ ತೀವ್ರ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ. ಒಬ್ಬ ಮೌಲ್ವಿಯೊಂದಿಗೆ ನಡೆದ ಸಂಭಾಷಣೆಯನ್ನ ಉಲ್ಲೇಖಿಸಿದ ಅವರು, ಮೌಲ್ವಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ ಅನ್ನ ಹೊಂದಿದ್ರೂ ಅದು ಹಿಂದೂ ಮುಸ್ಲಿಂ ಆಧಾರದ ಮೇಲೆ ನೀಡಲಾಗಿದೆಯಾ ಅಂತ ಕೇಳಿದಾಗ ಮೌಲ್ವಿ ನಿರಾಕರಿಸಿದ್ರು. ಆ ಮೌಲ್ವಿಯನ್ನ ತನಗೆ ಮತ ಹಾಕಿದ್ದೀರಾ ಅಂತ ಕೇಳಿದಾಗ ಅವರು ಹೌದು ಎಂದು ಉತ್ತರಿಸಿದ್ರಂತೆ. ಆದ್ರೆ ದೇವರ ಮೇಲೆ ಆಣೆ ಮಾಡಿ ಹೇಳಿ ಎಂದಾಗ ಅವರು ಮೌನಕ್ಕೆ ಶರಣಾದ್ರು ಅಂತ ಸಿಂಗ್ ಹೇಳಿದ್ದಾರೆ. ಪ್ರಧಾನಿ ಮೋದಿ ಅಥವಾ ತಾನು ಮೌಲ್ವಿಗೆ ಅವಮಾನ ಮಾಡಿದ್ದೇನೆಯೇ ಎಂದು ಕೇಳಿದಾಗ ಮೌಲ್ವಿ ನಿರಾಕರಿಸಿದ್ದಾರೆ ಅಂತ ಸಿಂಗ್ ಹೇಳಿದ್ದಾರೆ. ಮುಸ್ಲಿಮರು ಎಲ್ಲ ಕೇಂದ್ರ ಯೋಜನೆಗಳ ಲಾಭ ಪಡೆಯುತ್ತಾರೆ, ಆದ್ರೆ ನಮಗೆ ಮತ ನೀಡುವುದಿಲ್ಲ. ಇಂತಹ ಜನರನ್ನು ನಮಕ್ ಹರಾಮ್ ಅಂತ ಕರೆಯುತ್ತಾರೆ. ನನಗೆ ನಮಕ್ ಹರಾಮ್ಗಳ ಮತ ಬೇಡ ಅಂತ ಅವರು ಹೇಳಿದ್ದಾರೆ. ದಯೆಯನ್ನು, ಒಳ್ಳೆಯತನವನ್ನ ಒಪ್ಪಿಕೊಳ್ಳದವರನ್ನ ನಮಕ್ ಹರಾಮ್ ಎಂದು ಕರೆಯಲಾಗುತ್ತದೆ ಅಂತ ಸಿಂಗ್ ಹೇಳಿದ್ದಾರೆ.
आयुष्मान कार्ड मिला? कहा हाँ मिला। हिंदू मुसलमान हुआ? कहा नहीं हुआ। हम के लिए बड़ा अच्छा, आपने हमको वोट दिया था? कहा हाँ दिया था। हमके जरी खुदा का नाम लेके बोलिए तो कहा नहीं दिया था। हमने कहा नरेंद्र मोदी ने गाली दिया था? तो नहीं। हमने गाली दिया था? तो नहीं। मैंने कहा तो मेरी गलती क्या थी? जो किसी के उपकार को ना उपकार माने उसको नमक हराम क्या बोलते हैं? अरे जो किसी का उपकार ना माने उसको क्या बोलते हैं? उसको क्या बोलते हैं? मैंने कहा मौलवी साहब, मुझे नमक हरामों का वोट नहीं चाहिए।
ಸಚಿವರ ಪ್ರಕಾರ ಎನ್ಡಿಎ ಸರ್ಕಾರ ಎಲ್ಲರಿಗೂ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರೂ ಮುಸ್ಲಿಮರು ಬಿಜೆಪಿಗೆ ಮತ ನೀಡುವುದಿಲ್ಲ. ಗಿರಿರಾಜ್ ಸಿಂಗ್ ಅವರ ಈ ಹೇಳಿಕೆ ತೀವ್ರ ವಿವಾದಕ್ಕೆ ಕಾರಣವಾಯಿತು. ವಿರೋಧ ಪಕ್ಷಗಳಿಂದ ಮಾತ್ರವಲ್ಲ, ಬಿಜೆಪಿ ಮಿತ್ರ ಪಕ್ಷಗಳಿಂದಲೂ ಗಿರಿರಾಜ್ ಸಿಂಗ್ ಹೇಳಿಕೆಗೆ ಅಸಮಾಧಾನ ವ್ಯಕ್ತವಾಗಿದೆ. ಆರ್ಜೆಡಿ ವಕ್ತಾರ ಮೃತ್ಯುಂಜಯ್ ತಿವಾರಿ ಅವರು ಬಿಜೆಪಿ ನಾಯಕರು ಹಿಂದೂ ಮುಸ್ಲಿಂ ವಿಷಯಗಳನ್ನು ಹೊರತುಪಡಿಸಿ ಬೇರೇನನ್ನೂ ಮಾತನಾಡುವುದಿಲ್ಲ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ. ಹೆಚ್ಚುತ್ತಿರುವ ನಿರುದ್ಯೋಗ, ಬೆಲೆ ಏರಿಕೆ, ಉತ್ತಮ ಶಿಕ್ಷಣ ಮತ್ತು ವೈದ್ಯಕೀಯ ಸೌಲಭ್ಯಗಳ ಬಗ್ಗೆ ಅವರು ಮಾತನಾಡುವುದಿಲ್ಲ. ಅಭಿವೃದ್ಧಿಯ ಬಗ್ಗೆ ಮಾತನಾಡಲು ಹೋದಾಗಲೆಲ್ಲ ಅವರು ಹಿಂದೂ ಮುಸ್ಲಿಂ ವಿಷಯಗಳನ್ನು ಪ್ರಾರಂಭಿಸಿ ಜನರ ಗಮನವನ್ನ ಮುಖ್ಯ ವಿಷಯಗಳಿಂದ ಬೇರೆ ಕಡೆಗೆ ಸೆಳೆಯಲು ಪ್ರಯತ್ನಿಸುತ್ತಾರೆ ಅಂತ ಹೇಳಿದ್ದಾರೆ. ಬಿಹಾರ ಕಾಂಗ್ರೆಸ್ ವಕ್ತಾರ ಸುರೇಂದ್ರ ರಜಪೂತ್ ಅವರು ಸಿಂಗ್ ಮಾನಸಿಕವಾಗಿ ಅಸ್ವಸ್ಥ, ಹಿಂದೂ ಮುಸ್ಲಿಂ ಬಿಟ್ಟು ಬೇರೆ ವಿಷಯಗಳೇ ಬಿಜೆಪಿ ಬಳಿ ಇಲ್ಲ ಅಂತ ಹೇಳಿದ್ದಾರೆ.
ಗಿರಿರಾಜ್ ಸಿಂಗ್ जी का दिमाग खराब हो गया है। सिर्फ हिंदू मुसलमान उन्हें करना है, सिर्फ मस्जिदों के नीचे मंदिर खोजने हैं, मजारों पर झंडे लहराने हैं। गिरिराज सिंह जी को कोई भी कायदे का काम नहीं करना। अगर उनका मानसिक संतुलन असंतुलित है तो आए, उत्तर प्रदेश में भाजपा का ही शासन है, आगरा के मानसिक चिकित्सालय में उनका इलाज होना चाहिए। हमेशा वो वीजे की बात करते रहते हैं। कभी उन्होंने अपने मंत्रालय में कोई रोजगार देने का काम किया क्या? कभी किसी बहन बेटी की इज्जत और सम्मान के लिए रक्षा करने की बात की क्या? बिहार में जिस तरीके से लगातार लूट का शासन चल रहा है नीतीश सरकार में, कभी उसके मुखालिफ कुछ बोला क्या? गिरिराज सिंह जी, आपको देश के मंत्रिमंडल में नहीं बल्कि देश की जेल में होना चाहिए। आपको तो कहीं ना कहीं आपके खिलाफ देशद्रोह का मुकदमा होना चाहिए।
ಶಿವಸೇನಾ UBT ನಾಯಕ ಸಂಜಯ್ ರಾವುತ್ ಅವರು ಗಿರಿರಾಜ್ ಸಿಂಗ್ರನ್ನು ಸಂಪುಟದಿಂದ ತೆಗೀಬೇಕು, ಬಿಜೆಪಿಗೆ ಮತ ಹಾಕದ ಹಿಂದೂಗಳನ್ನ ನಮಕ್ ಹರಾಮ್ ಅಂತ ಹೇಳ್ತಾರಾ ಅಂತ ಕೇಳಿದ್ದಾರೆ.
जो गिरिराज सिंह ने अगर किसी को नमक हराम कहा है, उसका मतलब कोई नमक हराम नहीं होता है ना। बात ऐसी है, उसने नमक हराम क्यों कहा कि गिरिराज सिंह जी कहते हैं, जो केंद्रीय मंत्री है, कि केंद्र के सभी योजनाओं का लाभ मुसलमान उठाते हैं, करेक्ट, और हमको वोट नहीं देते। ये सरासर गलत है। तो आप उनको नमक हराम, आपको वोट नहीं दिया इसलिए आप आपके नमक हराम है देश के। आपको अधिकार किसने दिया? किसी एक जाति को। तो आपको तो इस देश में बड़ी संख्या में हिंदुओं ने वोट नहीं दिया है, महाराष्ट्र में नहीं दिया लोकसभा में वोट, बंगाल में नहीं दिया है, केरल में नहीं दिया है, जम्मू कश्मीर में नहीं दिया है, कर्नाटक में नहीं दिया है, तो क्या हिंदू को भी आप नमक हराम कहेंगे मिस्टर गिरिराज सिंह? इस प्रकार की भाषा का इस्तेमाल अगर कोई केंद्रीय मंत्री करता है तो मोदी जी ने उसको तुरंत मंत्रिमंडल से हटाना चाहिए।
ಬಿಜೆಪಿ ಮಿತ್ರ ಪಕ್ಷ ಜೆಡಿಯು ವಕ್ತಾರ ನೀರಜ್ ಕುಮಾರ್ ಅವರು ಕೇಂದ್ರ ಸರ್ಕಾರ ಫಲಾನುಭವಿಗಳಿಗೆ ಕಲ್ಯಾಣ ಕ್ರಮಗಳನ್ನು ವಿತರಿಸುವಲ್ಲಿ ಎಂದಿಗೂ ತಾರತಮ್ಯ ಮಾಡುವುದಿಲ್ಲ ಎಂಬುದು ನಿಜ. ಆದರೂ ಒಂದು ನಿರ್ದಿಷ್ಟ ಸಮುದಾಯದ ಮತಗಳು ಪಕ್ಷಕ್ಕೆ ಸಿಗುತ್ತಿಲ್ಲ ಎಂಬುದು ಖಂಡಿತವಾಗಿಯೂ ಕಳವಳಕಾರಿ ವಿಷಯ. ಆದರೆ ಸಿಂಗ್ ಅವರು ಬಳಸಿದ ಭಾಷೆ ಮತ್ತು ಪದಗಳ ಬಗ್ಗೆ ಅವರು ತಮ್ಮ ಆಯ್ಕೆಯ ಪದಗಳನ್ನು ಬಳಸಲು ಸ್ವತಂತ್ರರು ಅಂತ ಹೇಳಿದ್ದಾರೆ. ಸಂಸದ ಪಪ್ಪು ಯಾದವ್ ಅವರು ಗಿರಿರಾಜ್ ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಬ್ರಿಟಿಷರನ್ನ ಬೆಂಬಲಿಸಿದವರ ಹೆಸರನ್ನ ಮೊದಲು ಹೇಳಲಿ, ಬ್ರಿಟಿಷರನ್ನ ಬೆಂಬಲಿಸಿದವರನ್ನ ನಮಕ್ ಹರಾಮ್ ಅಂತ ಕರೀಬೇಕು, ಸ್ವಾತಂತ್ರ್ಯ ಚಳವಳಿಯ ಸಮಯದಲ್ಲಿ ಬ್ರಿಟಿಷರನ್ನ ಬೆಂಬಲಿಸಿದ ಎಲ್ಲ ವ್ಯಕ್ತಿಗಳು ಮತ್ತು ಸಂಘಟನೆಗಳನ್ನ ಗುರುತಿಸಬೇಕು ಅಂತ ಬಿಜೆಪಿಯ ಮಾತೃ ಸಂಘಟನೆ RSS ಅನ್ನ ಪರೋಕ್ಷವಾಗಿ ಗುರಿ ಮಾಡಿದ್ದಾರೆ. RSS ಯಾವತ್ತೂ ಬ್ರಿಟಿಷರ ವಿರುದ್ಧ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಲಿಲ್ಲ ಎಂಬ ಕಳಂಕವನ್ನ ಹೊತ್ತುಕೊಂಡಿದೆ. ಇವತ್ತಿಗೂ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ 10 ಪ್ರಮುಖ RSS ನಾಯಕರ ಹೆಸರು ಹೇಳಿ ಅಂತ RSS ಅನ್ನ ಪ್ರಜ್ಞಾವಂತರು, ಬುದ್ಧಿಜೀವಿಗಳು ಕೇಳ್ತಲೇ ಇದ್ದಾರೆ. ಆದರೆ ಉತ್ತರ ಬಂದಿಲ್ಲ. ಅಯೋಧ್ಯೆಯಲ್ಲಿ ನೂತನ ರಾಮ ಮಂದಿರ ಪ್ರತಿಷ್ಠಾಪನೆಯ ದಿನವನ್ನ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದ ದಿನ ಅಂತ RSS ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದ್ದು ದೊಡ್ಡ ವಿವಾದವಾಗಿತ್ತು. ಈ ದೇಶದ ಸಂವಿಧಾನದ ಬಗ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ RSSಗೆ ಅದರ ನಾಯಕರಿಗೆ ಅದೆಷ್ಟು ಅಸಹನೆ ಇತ್ತು ಎಂಬುದು ಹಲವಾರು ಬಾರಿ ಬಯಲಾಗಿದೆ. RSS ಈ ದೇಶದ ಸಂವಿಧಾನವನ್ನ ವಿರೋಧಿಸಿತು. ಅದಕ್ಕೆ ಮನುಸ್ಮೃತಿಯಂತಹ ಸಂವಿಧಾನ ಬೇಕಿತ್ತು ಎಂಬುದು ದಾಖಲಾಗಿದೆ. ಇತ್ತೀಚೆಗಂತೂ ಅದು ನೇರವಾಗಿಯೇ ವ್ಯಕ್ತವಾಗ್ತಾ ಇದೆ. ಮೊನ್ನೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಮೇಲೆಯೇ ರಾಕೇಶ್ ಕಿಶೋರ್ ಎಂಬ ಒಬ್ಬ ಸನಾತನವಾದಿ ಶೂ ಬಿಸಾಡಿದ.
ಗ್ವಾಲಿಯರ್ನ ಇನ್ನೊಬ್ಬ ಸನಾತನವಾದಿ ಅನಿಲ್ ಮಿಶ್ರಾ ಎಂಬಾತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವೇ ಬಾಯಿಗೆ ಬಂದಂತೆ ಮಾತನಾಡಿದ. ಗಿರಿರಾಜ್ ಸಿಂಗ್ ಈ ಹಿಂದೆಯೂ ಹಲವಾರು ಬಾರಿ ಇಂತಹ ವಿವಾದಗಳಿಂದಲೇ ಸುದ್ದಿಯಾಗಿದ್ದಾರೆ. 2018ರಲ್ಲಿ ಗಿರಿರಾಜ್ ಸಿಂಗ್ ಮತ್ತು ಇತರೆ 32 ಜನರ ವಿರುದ್ಧ ಪಟ್ನಾದ ದಾನಾಪುರ ಪೊಲೀಸ್ ಠಾಣೆಯಲ್ಲಿ ದಲಿತ ವ್ಯಕ್ತಿಗೆ ಸೇರಿದ ಭೂಮಿಯನ್ನು ಕಬಳಿಸಿದ್ದಾರೆ ಎಂದು ಆರೋಪಿಸಿ ದೂರು ದಾಖಲಾಗಿತ್ತು. ವಿಶೇಷ SC/ST ನ್ಯಾಯಾಲಯದ ಆದೇಶದ ಮೇರೆಗೆ ಈ FIR ಅನ್ನು ದಾಖಲು ಮಾಡಲಾಗಿತ್ತು. ದಲಿತ ಸಮುದಾಯದ ರಾಮ್ ನಾರಾಯಣ್ ಪ್ರಸಾದ್ ಎಂಬವರು 2 ಎಕರೆ ಜಮೀನನ್ನ ಒತ್ತುವರಿ ಮಾಡಲಾಗಿದೆ ಎಂದು ಆರೋಪಿಸಿದ್ರು. 2014ರಲ್ಲಿ ಬಿಹಾರ ಮಾನವ ಹಕ್ಕುಗಳ ಆಯೋಗದ SP ಅವರು ವಿಶೇಷ ಶಾಖೆಯ IG ಅವರಿಗೆ ಪತ್ರ ಬರೆದು ನಿಷೇಧಿತ ರಣವೀರ್ ಸೇನಾ ಸಂಘಟನೆಯೊಂದಿಗೆ ಗಿರಿರಾಜ್ ಸಿಂಗ್ ಅವರ ನಂಟಿನ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಕೋರಿದ್ರು. ಸಿಂಗ್ ಅವರು ಈ ಹಿಂದೆ ಕೂಡ ಮುಸ್ಲಿಮರ ವಿರುದ್ಧ ಅನೇಕ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿದರು. ಮುಸ್ಲಿಮರು ದೇಶದ್ರೋಹಿಗಳು, ಮದ್ರಸಾಗಳು ಭಯೋತ್ಪಾದನೆಯ ಕೇಂದ್ರಗಳು ಎಂಬಂತೆ ಬಣ್ಣಿಸಿದ್ದಾರೆ. ಅವರು ಪಾಕಿಸ್ತಾನಕ್ಕೆ ಹೋಗಬೇಕಿತ್ತು, ಅವರನ್ನ ಪಾಕಿಸ್ತಾನಕ್ಕೆ ಆಗಲೇ ಕಳಿಸದೇ ಇದ್ದಿದ್ದಕ್ಕೆ ನಾವು ಬೆಲೆ ತೆರ್ತಾ ಇದ್ದೇವೆ ಎಂದೆಲ್ಲ ಹಲವಾರು ಬಾರಿ ಹೇಳಿದ್ದಾರೆ. ಅವರು ನವಾಡದಿಂದ ಸಂಸದರಾಗಿದ್ದಾಗ ಅವರ ಪಾಟ್ನಾ ಮನೆಯಿಂದ 2 ಕೋಟಿಗೂ ಹೆಚ್ಚು ಹಣವನ್ನು ವಶಪಡಿಸಿಕೊಳ್ಳಲಾಗಿತ್ತು. ಅದರಲ್ಲಿ ವಿದೇಶಿ ಕರೆನ್ಸಿ ಕೂಡ ಸೇರಿತ್ತು ಎಂಬ ವಿಷಯವೂ ಸುದ್ದಿಯಾಗಿತ್ತು. ಬಿಹಾರದಲ್ಲಿ ಬಿಜೆಪಿ ಪಾಲಿಗೆ ಪರಿಸ್ಥಿತಿ ಬಹಳ ಸೂಕ್ಷ್ಮವಾಗಿದೆ. ನಿತೀಶ್ ಕುಮಾರ್ ಸಿಟ್ಟಾಗಿದ್ದಾರೆ. ಇನ್ನೊಬ್ಬ ಮಿತ್ರಪಕ್ಷ ನಾಯಕ ಮಾಂಝಿ ಅಸಮಾಧಾನದಲ್ಲಿದ್ದಾರೆ. ಆ ಕಡೆ ರಾಹುಲ್ ಗಾಂಧಿ ಹಾಗೂ ತೇಜಸ್ವಿ ಯಾದವ್ ಅವರ ಹವಾ ಜೋರಾಗಿದೆ. ಹೀಗಿರುವಾಗ ಗಿರಿರಾಜ್ ಸಿಂಗ್ ಸಹಜವಾಗಿ ತಮ್ಮ ಹಳೆಯ ಅಸ್ತ್ರವನ್ನ ಬಿಟ್ಟಿದ್ದಾರೆ. ಪ್ರತಿ ಚುನಾವಣೆಯ ಹೊತ್ತಲ್ಲಿ ಮೋದಿ, ಅಮಿತ್ ಶಾರಿಂದ ಪ್ರಾರಂಭಿಸಿ ತಳಮಟ್ಟದ ಬಿಜೆಪಿ ಕಾರ್ಯಕರ್ತರವರೆಗೆ ಎಲ್ಲರಿಗೂ ಮುಸ್ಲಿಂ ದ್ವೇಷ ಒಂದೇ ಬಂಡವಾಳ. ಬಿಹಾರಕ್ಕೆ, ಅಲ್ಲಿನ ಜನರಿಗೆ ತಾವೇನು ಮಾಡಿದ್ದೇವೆ, ಮುಂದೇನು ಮಾಡುತ್ತೇವೆ ಎಂದು ಹೇಳಲು ಅವರ ಬಳಿ ಏನೂ ಇಲ್ಲ. ಹಾಗಾಗಿ ಹತಾಶೆಯಿಂದ ಮತ್ತೆ ಮುಸ್ಲಿಂ ದ್ವೇಷದ ಬಾಣ ಬಿಟ್ಟಿದ್ದಾರೆ. ಮೌಲಾನಾ ಅಬುಲ್ ಕಲಾಂ ಆಜಾದ್, ಅಶ್ಫಾಕುಲ್ಲಾ ಖಾನ್, ಖಾನ್ ಅಬ್ದುಲ್ ಗಫಾರ್ ಖಾನ್, ಹಸ್ರತ್ ಮೊಹಾನಿ, ಸೈಫುದ್ದೀನ್ ಕಿಚ್ಲಿ, ಬೇಗಂ ಹಜರತ್ ಮಹಲ್, ಟಿಪ್ಪು ಸುಲ್ತಾನ್ ಹೀಗೆ ಸಾಲು ಸಾಲು ಸ್ವಾತಂತ್ರ್ಯ ಹೋರಾಟಗಾರರು, ಹುತಾತ್ಮರು ಇರುವ ಸಮುದಾಯದವರನ್ನ ನಮಕ್ ಹರಾಮ್ ಎಂದು ಗಿರಿರಾಜ್ ಸಿಂಗ್ ಹೇಳಿದ್ರೆ ಅವರು ಆಕಾಶಕ್ಕೆ ಉಗುಳಿದಂತಾಗುತ್ತೆ. ಆದರೆ ನಮಕ್ ಹರಾಮ್ ಯಾರು ಎಂಬುದಕ್ಕೆ ಗಿರಿರಾಜ್ ಸಿಂಗ್ಗೆ ಉತ್ತರ ಸಿಗುವುದಕ್ಕೆ ಹೆಚ್ಚು ಕಷ್ಟವಿಲ್ಲ. ಈ ದೇಶದ ಅಸ್ಮಿತೆ, ಈ ದೇಶದ ಸ್ವಾತಂತ್ರ್ಯ ಹೋರಾಟದ ಹೆಗ್ಗುರುತು, ಇಡೀ ಜಗತ್ತಿನ ಪಾಲಿಗೆ ಇವತ್ತಿಗೂ ಅಹಿಂಸಾತ್ಮಕ ಆಂದೋಲನದ ಮಾದರಿಯಾಗಿರುವ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯನ್ನ ಕೊಂದವರು ಯಾರು ಎಂಬುದೇ ನಮಕ್ ಹರಾಮ್ ಯಾರು ಎಂಬುದಕ್ಕೆ ಸರಿಯಾದ ಉತ್ತರ. ಗಾಂಧೀಜಿಯನ್ನ ವಿರೋಧಿಸಿದವರು, ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದೆ ಬ್ರಿಟಿಷರ ಬೂಟು ನೆಕ್ಕಿ ಅವರಿಂದ ಪಿಂಚಣಿ ಪಡೆದವರು ಯಾರು ಎಂಬುದೇ ನಮಕ್ ಹರಾಮ್ ಯಾರು ಎಂಬುದಕ್ಕೆ ಸರಿಯಾದ ಉತ್ತರ. ಇಡೀ ವಿಶ್ವವೇ ಕೊಂಡಾಡುವ ಈ ದೇಶದ ಸಂವಿಧಾನವನ್ನು, ಅದರ ಶಿಲ್ಪಿ ಬಾಬಾ ಸಾಹೇಬರನ್ನು ದ್ವೇಷಿಸುವವರು ಯಾರು ಎಂಬುದೇ ನಮಕ್ ಹರಾಮ್ ಯಾರು ಎಂಬುದಕ್ಕೆ ಸರಿಯಾದ ಉತ್ತರ. ಈ ದೇಶದ ಸಂವಿಧಾನವನ್ನು ಧಿಕ್ಕರಿಸಿ ಇಲ್ಲಿ ಮನುಷ್ಯ ವಿರೋಧಿ ಮನುಸ್ಮೃತಿಯನ್ನು ಜಾರಿಗೆ ತರಲು ಶ್ರಮಿಸುತ್ತಿರುವವರು ಯಾರು ಎಂಬುದೇ ನಮಕ್ ಹರಾಮ್ ಯಾರು ಎಂಬುದಕ್ಕೆ ಸರಿಯಾದ ಉತ್ತರ. ಈ ದೇಶದ ದಲಿತ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಬಿಸಾಡಿದವರು ಹಾಗೂ ಅದನ್ನು ಸಮರ್ಥಿಸಿಕೊಂಡವರು ಯಾರು ಎಂಬುದೇ ನಮಕ್ ಹರಾಮ್ ಯಾರು ಎಂಬುದಕ್ಕೆ ಸರಿಯಾದ ಉತ್ತರ. ಗಾಂಧೀಜಿಯನ್ನು ಕೊಂದ ಗೋಡ್ಸೆಯನ್ನ ಈ ದೇಶದ ಸುಪುತ್ರ ಎಂದು ಹೇಳುವ ವ್ಯಕ್ತಿ ನಮಕ್ ಹರಾಮ್ ಯಾರು ಎಂದು ಹೇಳಲು ಹೊರಟ್ರೆ ಅದಕ್ಕಿಂತ ಹಾಸ್ಯಾಸ್ಪದ ಬೇರೆ ಏನಾದರೂ ಇದೆಯಾ?